ಫೆರಾರಿ, ಬುಗಾಟ್ಟಿ, ಪೋರ್ಷೆ ಮತ್ತು Mercedes Benz ಅಂತ ಲಕ್ಸುರಿ ಕಾರಲ್ಲಿ ಆಕರ್ಷಕ ಧ್ವನಿಯನ್ನು ನೀಡುವ BurmesterCarAudio ಹೆಸರಿನ ಜರ್ಮನ್ ಆಡಿಯೊ ಕಂಪನಿಯನ್ನು ನೋಡೋಣ. ಇಲ್ಲಿರುವ ಸ್ಪೀಕರ್ಗಳು ಸೂಕ್ಷ್ಮವಾಗಿ ಟ್ಯೂನ್ ಮಾಡಿದ ಧ್ವನಿಯೊಂದಿಗೆ ಮೋಡಿ ಮಾಡುವ ಆಡಿಯೋ ಅನುಭವವನ್ನು ಒದಗಿಸುತ್ತದೆ. ಡೀಟರ್ BurmesterCarAudio ಈ ಕಂಪನಿಯ ಸ್ಥಾಪಕರು. ಓರೋ ತ್ರೀ ಡಿ ಮತ್ತು ಡಾಲ್ಬಿ ಅಟ್ಮೋಸ್ನಂತಹ ತಂತ್ರಜ್ಞಾನಗಳು ನಮಗೆ ಆನಂದಿಸಲು ಕಾರುಗಳಲ್ಲಿ ಲಭ್ಯವಿದೆ. ತಲ್ಲೀನಗೊಳಿಸುವ ಮುನ್ನೂರ ಅರವತ್ತು ಡಿಗ್ರಿ ಆಡಿಯೋ ಅನುಭವಗಳೊಂದಿಗೆ ಕಾರುಗಳು ಹನ್ನೊಂದರಿಂದ ಮೂವತ್ತಾರರವರೆಗಿನ ಸ್ಪೀಕರ್ಗಳನ್ನು ಸ್ಥಾಪಿಸಬಹುದು. ಅಂಥ ಸ್ಪೀಕರ್ಗಳೊಂದಿಗೆ ಕುಳಿತಿರುವ ಪ್ರತಿಯೊಬ್ಬರಿಗೂ ನಿಖರವಾದ ಧ್ವನಿ ವೇದಿಕೆಯನ್ನು ಸಾಧಿಸಬಹುದು ಮತ್ತು ತಲ್ಲೀನಗೊಳಿಸುವ ಆಡಿಯೋ ಅನುಭವಗಳನ್ನು ನೀಡುತ್ತದೆ. ಹೆಚ್ಚುವರಿಯಾಗಿ ಪ್ರತಿ ಸೀಟಿಂಗಲ್ಲಿ ಸ್ಥಾಪಿಸಲಾದ ಪ್ರಚೋದಕಗಳೊಂದಿಗೆ ನಿಜವಾಗಿಯ ಧ್ವನಿಯನ್ನು ಅನುಭವಿಸಬಹುದು. ಈ ಪ್ರಚೋದಕಗಳು ಆಳವಾದ ಲೋ ಎಂಡ್ ಶಬ್ದಗಳ ಜೊತೆಗೆ ಅನುರಣಿಸುತ್ತವೆ, ತಲ್ಲೀನಗೊಳಿಸುವ ಅನುಭವವನ್ನು ಇನ್ನಷ್ಟು ಹೆಚ್ಚಿಸುತ್ತವೆ. ಇದಲ್ಲದೆ ಸುತ್ತುತ್ತಿರುವ ಟ್ವೀಟರ್ ನಿಜವಾಗಿಯೂ ವಿಸ್ಮಯಕಾರಿಯಾಗಿದೆ. ಗದ್ದಲದ ಪ್ರದೇಶಗಳಲ್ಲಿ ಪ್ರಯಾಣಿಸಿದರೂ ಸಂಗೀತವನ್ನು ಯಾವುದೇ ತೊಂದರೆಗಳಿಲ್ಲದೆ ಆನಂದಿಸಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಆದ್ಯತೆಗಳಿಗೆ ಅನುಗುಣವಾಗಿ ಧ್ವನಿಯನ್ನು ವ್ಯವಸ್ಥೆಗೊಳಿಸಬಹುದು. ಯಾವುದೇ ಅಡಚಣೆಗಳಿಲ್ಲದೆ ಪ್ರತಿಯೊಬ್ಬರೂ ಸಂಗೀತವನ್ನು ಆನಂದಿಸಲು ಅನುವು ಮಾಡಿಕೊಡ್ತದೆ.